ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ಏನೇನಾಗುತ್ತೆ Nifty, bank Nifty, Fin Nifty, Sensex, mid cap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಟೋಟಲ್ ಆಗಿ ಪ್ರೀ ಮಾರ್ಕೆಟ್ ಜೊತೆಗೆ ಪೋಸ್ಟ್ ಮಾರ್ಕೆಟ್ ಜೊತೆಗೆ ಎವ್ರಿಥಿಂಗ್ ಡಿಸ್ಕಷನ್ ಮಾಡೋಣ. Because ಈಗ ಮಾರ್ಕೆಟ್ ನಲ್ಲಿ ಹೊಸ ನ್ಯೂಸ್ ಬಂದಿದೆ, ಏನಪ್ಪಾ ಅಂದ್ರೆ Fed interest rate decision. Economic calendar ತೆಗಿತೀನಿ ಅಂತ ಶೋ ಮಾಡ್ತೀನಿ, ನೋಡ್ಕೋತಿದ್ದೀರಿ. ನಿಮಗೆ ನಾಲ್ಕು ಐವತ್ತಿತ್ತು, ಫೋರ್ ಪಾಯಿಂಟ್ ಫೈವ್ ಜೀರೋ ಇತ್ತು, ಎಕ್ಸ್ಪೆಕ್ಟೇಷನ್ ಕೂಡ ಫೋರ್ ಪಾಯಿಂಟ್ ಟೂ ಫೈವ್ ಇತ್ತು. ಅಂಡ್ ಮಾರ್ಕೆಟ್ ನಲ್ಲಿ ಫೆಡ್ ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡ್ಬಿಟ್ಟಿದೆ. ಸೊ ಇದರಿಂದ ಲಾಭ ಆಗುವ ಸ್ಥಿತಿ ಏನಪ್ಪಾ ಅಂದ್ರೆ, ಫೆಡ್ ಇನ್ ಕೇಸ್ ಏನಾದ್ರು ಅಥವಾ ನಮ್ಮ ಇಂಡಿಯನ್ ಮಾರ್ಕೆಟ್ ನಲ್ಲಿ R B I repo rate ಹೆಂಗ್ ಕಮ್ಮಿ ಮಾಡತ್ತೋ ಅದೇ ರೀತಿ ಕಮ್ಮಿ ಮಾಡಿದ್ರೆ ಅಲ್ಲಿ ಏನಾಗತ್ತೆ, definitely cheaper rate of loan ಸಿಗುತ್ತೆ. ಚೀಪರ್ ರೇಟ್ ಲೋನ್ ಸಿಗುತ್ತೆ ಅಂದ್ರೆ ಜಾಸ್ತಿ ಜಾಸ್ತಿ ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಜಾಸ್ತಿ ಜಾಸ್ತಿ ಜನರಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕರೆ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗೋ ಚಾನ್ಸ್ ಇದೆ. Because ಇದನ್ನ ಮಾರ್ಕೆಟ್ ನಲ್ಲಿ ಪ್ರಾಫಿಟ್ ಡ್ರೈವನ್ ಸಿಸ್ಟಮ್ ಅಂತ ತಿಳ್ಕೊತೀವಿ. ಫೆಡ್ ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಿದ್ರೆ, ಯಾವುದೇ ದೇಶಕ್ಕೆ ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಿದ್ರೆ that's a good one. Because ನೀವು ಕನ್ಸ್ಯೂಮರ್ಸ್ ಏನ್ ಮಾಡ್ತೀವಿ, ಲೋ ಕಾಸ್ಟ್ ನಿಮಗೆ ಲೋನ್ ಸಿಗೋದ್ರಿಂದ ನೀವು ಜಾಸ್ತಿ ಸ್ಪೆಂಡಿಂಗ್ ಮಾಡ್ತೀರಿ, ಅದರಿಂದ ಕಂಪನಿಗಳಿಗೆ ಲಾಭ ಆಗುತ್ತೆ. ಎನಿವೆ, ಸೊ ಇದೊಂದು ಇಂಪಾರ್ಟೆಂಟ್ ನ್ಯೂಸ್ ಬಂದಿರೋದ್ರಿಂದ ಮಾರ್ಕೆಟ್ ಒಳಗೆ ಆಲ್ರೆಡಿ ನೋಡ್ಕೋತಿದ್ರಿ, ನಮ್ಮ ಗಿಫ್ಟ್ ನಿಫ್ಟಿ ಆಲ್ರೆಡಿ ನಿಮ್ಗೆ ಶೋಕಾಸ್ ಮಾಡ್ತಾ ಇರೋದು ಹಂಡ್ರೆಡ್ ಅಂತೂ minimum to minimum plus open. Okay, plus hundred point ಅಂತೂ ಗ್ಯಾಪ್ ಅಪ್ ಓಪನ್ ಆಗೋದೊಂದು ಪಕ್ಕ. ಫ್ಲಾಟು ಗೀಟು ಮಾತಾಡೋದೇ ಇಲ್ಲ, ಡೈರೆಕ್ಟ್ ಆಗಿ ಗ್ಯಾಪ್ ಅಪ್. ಸೊ ಅದರ ಪ್ರಕಾರನೇ ನಾನು ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಕ್ಲೋಸ್ ಆಗಿದ್ದು around twenty five three hundred thirty ಹತ್ರ ಕ್ಲೋಸ್ ಆಗಿದೆ. ಅಂಡ್ ಎಕ್ಸ್ಪೆಕ್ಟೇಷನ್ ಹಂಡ್ರೆಡ್ ಪಾಯಿಂಟ್ ಅಂದ್ರೆ ಟ್ವೆಂಟಿ ಫೋರ್ ಫೋರ್ ತರ್ಟಿ ಅಂತೂ ಮಿನಿಮಮ್ ಓಪನ್ ಆಗುತ್ತೆ. ಸೊ ಅದಕ್ಕೆ ಜಾಸ್ತಿನೂ ಆಗ್ಬೋದು, ಒಂದು ಹತ್ತು ಇಪ್ಪತ್ತು ಮೂವತ್ತು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. But hundred point is confirm ಅಂತ ಗಿಫ್ಟ್ ನಿಫ್ಟಿ ಹೇಳ್ತಾ ಇದೆ. ವೇರ್ಆಸ್ ಎ ಡಿ ಆರ್ಗಳು ನೋಡ್ಕೋತಿದ್ರಿ, ಅವೇನ್ ಹೇಳ್ತಾ ಇದೆ, ಎ ಡಿ ಆರ್ಗಳಲ್ಲಿ ಧಮಾಕ ತರ ಎರಡು I T ಸೆಕ್ಟರ್ಗಳು ಮೂರು ಪರ್ಸೆಂಟ್ ಪ್ಲಸ್ ಇದೆ. ಅಂಡ್ ಬ್ಯಾಂಕಿಂಗ್ ಸೆಕ್ಟರ್ಗಳು one percent, one point five ಅಥವಾ two point five percent plus. Whereas A D ಆರ್ಗಳು ಕೂಡ ಸಿಕ್ಕಾಪಟ್ಟೆ ಪಾಸಿಟಿವ್. ಸೊ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ನ ಅಬ್ಸರ್ವೇಷನ್ ಮಾಡಿದ್ರೆ ಯಾವುದೇ ಸ್ಟಾಕ್ ನೀವು ಯಾರು ಬೇರಿಶ್ ಪೊಸಿಷನ್ ತಗೊಂಡಿದ್ರು ಅದು ನಾಳೆ ಒಂದ್ ಸ್ವಲ್ಪ ಆದ್ರೂ ಪಾಸಿಟಿವ್ ಅಥವಾ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಗುವ ಸಾಧ್ಯತೆಗಳ ಹೆಫಿ ಇದೆ. ಸೊ ಇದನ್ನೆಲ್ಲ ಆಂಗಲ್ ಇಂದ ಚೆಕ್ಔಟ್ ಮಾಡಿದ್ರೆ ಎಫ್ ಐ ಡಿ ಆಕ್ಟಿವಿಟಿ ನೋಡ್ತೀರಿ, ಏನಾಗಿದೆ, ಎಫ್ ಐದವರು ಸೆಲ್ ಮಾಡಿದಾರೆ ಅಂಡ್ ಡಿ ಐದವರು ಬೈ ಮಾಡಿದಾರೆ. ಸೊ ಒಟ್ನಲ್ಲಿ ನಮ್ಗೆ ಗೊತ್ತಾಗಿರೋದು ಇದ್ರೊಳಗಡೆ ಕೂಡ ಪಾಸಿಟಿವ್ ಇನ್ಫ್ಲೋನೇ ಇದೆ. ಓಕೆ, ಸೊ ಎಲ್ಲದ್ರಾಗೂ ಪಾಸಿಟಿವ್ ಇನ್ಫ್ಲೋ ಬರ್ತಾ ಇದೆ. ಅಂಡ್ ಮಾರ್ಕೆಟ್ ಒಳಗಡೆ So the point of ನೀವು ಡೆರಿವೇಟಿವ್ ಡೇಟಾ ಏನಾದ್ರು ಚೆಕ್ ಮಾಡಿದ್ರೆ ಎಫ್ ಐದವ್ರು ಏನು ಕಾಣ್ತಾ ಇದೆ, ಸೊ ಬೇರಿಶ್ ಬಯಸ್ ಇದ್ದಾರೆ ಶಾರ್ಟ್ಸ್ ಅಂಡ್ ಪುಟ್ಸ್ ಅಲ್ಲಿ ನೋಡಿದ್ರೆ. ವೇರಾಸ್ ಕ್ಲೈಂಟ್ಸ್ ಏನಿದ್ದಾರೆ ಸ್ವಲ್ಪ ಬುಲಿಶ್ನೆಸ್ ಅಲ್ಲಿ ಸ್ಟ್ರೆಂಗ್ತ್ ಕಮ್ಮಿ ಆದಂಗೆ ಕಾಣ್ತಾ ಇದೆ. ಓಕೆ, ಆದ್ರೂ ಕೂಡ ಲಾಜಿಕಲ್ ಥಿಂಕ್ ಮಾಡಿದ್ರೆ ನೀವು ಪ್ರೋಸ್ ಅಥವಾ ಪ್ರೊಪ್ರೈಟರಿ ಟ್ರೇಡರ್ಸ್ ಅಬ್ಸರ್ವ್ ಮಾಡಿದ್ರೆ ಬುಲ್ಲಿಶ್ ಎಕ್ಸ್ಪೋಜರ್ ಇವರೇ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಏನೋ ನಾಲೆಜ್ ಇದ್ರ ಹತ್ರ. ಅಂಡ್ ಡಿ ಐದವ್ರು ಮೈಲ್ಡ್ಲಿ ಬುಲಿಶ್ ಇದೆ ವಿತ್ ಹೆಜ್ಜಿಂಗ್. ಸೊ ಇವೆಲ್ಲ ಆಂಗಲ್ ಅಂತ ಚೆಕ್ಔಟ್ ಮಾಡಿದ್ರೆ ಮಾರ್ಕೆಟ್ ಡೆರಿವೇಟಿವ್ ಆಂಗಲ್ ಅಂತ ಚೆಕ್ ಮಾಡಿದ್ರು ಬುಲಿಶ್ನೆಸ್ ಪೊಸಿಷನ್ಸ್ ಇದೆ. ಓಕೆ, ಸೊ ಎನಿವೇ ಮಾರ್ಕೆಟ್ ಈಗ bombardment at least hundred points ಅದು ಗ್ಯಾಪ್ ಅಪ್ ಓಪನ್ ಆಗೋದ್ ಬಗ್ಗೆ ಅಥವಾ ಡಿಸ್ಕಷನ್ ಆಗಾಗಿದೆ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಯಾವ್ದಾದ್ರು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳಿದೆಯಾ ಡಿಸ್ಕಷನ್ ಮಾಡ್ಲಿಕ್ಕೆ. ಬಟ್ ಇಂಪಾರ್ಟೆಂಟ್ ಸರ್ ಸೆನ್ಸೆಕ್ಸ್ ಹೆಂಗೆ ಓಪನ್ ಆಗುತ್ತೆ, BANK NIFTY ಹೆಂಗೆ ಓಪನ್ ಆಗುತ್ತೆ ಅಂತ ಎಲ್ಲವೂ ಪಾಸಿಟಿವ್ನೇ, ಗ್ಯಾಪ್ ಅಪ್. ಈಗ ಸೆನ್ಸೆಕ್ಸ್ ನೋಡ್ಕೊಳ್ತೀರಿ ಮುನ್ನೂರು ಪಾಯಿಂಟ್ ಅಪ್ ಅಂದ್ರೆ ಮಿನಿಮಮ್ ಅಂದ್ರೂ ಮಾರ್ಕೆಟ್ ಎಂಬತ್ ಮೂರ್ ಸಾವಿರದ ಇನ್ನೂರ ಹತ್ರ ಓಪನ್ ಆಗತ್ತೆ. ಸೊ ಅದನ್ನೇ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀನಿ, ಚೆಕ್ಔಟ್ ಮಾಡ್ತೀರಿ. ಅಂಡ್ ನೆಕ್ಸ್ಟ್ ಅದರ ಮೇಲ್ಗಡೆ ಹೋದ್ರೆ ಎಂಬತ್ ಮೂರ್ ಸಾವಿರದ ಎಂಟುನೂರು ಆಸ್ ಅ ಮೇಜರ್ ಲೆವೆಲ್ ಇದೆ. ಅಂಡ್ BANK NIFTY ಈಗ ಆಲ್ರೆಡಿ ಎರಡೂವರೆ ಎರಡು ಮೂರು ಪರ್ಸೆಂಟ್ ತೋರಿಸ್ತಾ ಇದೆ. ಸೊ ರೆಸಿಸ್ಟೆನ್ಸ್ ನೆಕ್ಸ್ಟ್ ಲೆವೆಲ್ ಬರ್ತಾ ಇರೋದೇ ಐವತ್ತಾರು ಸಾವಿರಕ್ಕೆ. ಮಾರ್ಕೆಟ್ ಯಾಕೆ ಐವತ್ತಾರು ಸಾವಿರಕ್ಕೆ ಗ್ಯಾಪ್ ಅಪ್ ಓಪನ್ ಆಗಬಾರ್ದು? ಅಂಡ್ ಡೆಫಿನೆಟ್ಲಿ ಓಪನ್ ಆಗೋ ಚಾನ್ಸ್ ಇದೆ ಐವತ್ತಾರು ಸಾವಿರ ಹತ್ರ ಹತ್ರನೇ. ಈವನ್ ಫಿನ್ ನಿಫ್ಟಿ ಕೂಡ, ಸೊ ಇದು ಎಲ್ಲ ಇದನ್ನು ಕೂಡ ನಾ ಗ್ಯಾಪ್ ಅಪ್ ಆಂಗಲ್ ಇಂದ ಚೆಕ್ ಮಾಡಿದ್ರೆ ಟ್ವೆಂಟಿ ಸಿಕ್ಸ್ ಸೆವೆನ್ ಹತ್ರ ಹತ್ರ minimum open. Whereas mid cap Nifty ಕೂಡ ಪಾಸಿಟಿವ್ ಆಂಗಲ್ ಇಂದ ಚೆಕ್ ಔಟ್ ಮಾಡಿದ್ರೆ yes, it's of course another two hundred ಮೇಲೆ ಆದ್ರೂ ಮಿನಿಮಮ್ ಓಪನ್ ಆಗೋ ಚಾನ್ಸ್ ಇದೆ. ಅದನ್ನ ಹದಿಮೂರು ಸಾವಿರ ಇನ್ನೂರನ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. ಇದರ ಮೇಲ್ಗಡೆ ಓಪನ್ ಆಗತ್ತೆ ಅಂಡ್ ಕಂಟಿನ್ಯೂಷನ್ ಆದ್ರೆ ಹದಿಮೂರು ಸಾವಿರದ ಮುನ್ನೂರು ನಿಮ್ಮ ಟಾರ್ಗೆಟ್ ಆಗಿರುತ್ತೆ. ಸೊ ನಾಳೆ ಇಂಪಾರ್ಟೆಂಟ್ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡೋದಕ್ಕೋಸ್ಕರ ಡಿಸ್ಕಷನ್ ಮಾಡಿದ್ರೆ H A H U L ನೋಡ್ಕೋತೀರಿ. ಸದ್ಯದ ಮಟ್ಟಿಗೆ ಸ್ಟ್ರಕ್ಚರ್ಲಿ ನೆಗೆಟಿವ್ ಇದೆ. Look structurally lower structure show cause ಮಾಡ್ತಾ ಇದೆ. So because of Fed interest decision market ಏನಾದರೂ ಟರ್ನ್ ಕೂಡ ಆಗಬಹುದು. Okay, so bullishness exposure check ಮಾಡಿದ್ರೆ ಎರಡು ಸಾವಿರದ ಐನೂರ ತೊಂಬತ್ ಮೇಲೆಗಡೆ ಹೋದ್ರೆ ಸೈಡ್ ವೇಸ್ ಅಪ್ ಸೈಡ್ ಆಗುತ್ತೆ. ಇಲ್ಲ market as it is continuation ಆದ್ರೆ ಎರಡು ಸಾವಿರದ ಐನೂರ ಇಪ್ಪತ್ತು ನಿಮ್ಮ ಟಾರ್ಗೆಟ್ ಇದೆ. ವೆರಸ್ ನೋಡ್ಕೋತೀರಿ ರಿಲಯನ್ಸ್ ಆಲ್ರೆಡಿ ಬ್ರೇಕ್ಔಟ್ ಆಗಿದೆ ಟ್ರೆಂಡ್ ಲೈನ್ ನ ಅಂಡ್ ಮೇಲೆಗಡೆ ನಿಂತ್ಕೊಂಡಿದ್ದು. ಅಂಡ್ ಯು ಎಸ್ ಎಕ್ಸ್ಪೋಜರ್ ಈ ರೀತಿ ಬಂದಿರೋದ್ರಿಂದ, ಲೈಕ್ ಫೆಡ್ ಇಂಟ್ರೆಸ್ಟ್ ಈ ರೀತಿ ಬಂದಿರೋದ್ರಿಂದ expectation market will be continuing the bullish position. Even ಇದ್ರ ಜೊತೆಗೆ ನಾವು ಜಿ ಡಿ ಆರ್ ನ ಕಂಪೇರ್ ಮಾಡಿದ್ರೆ ಅದು ನೋಡ್ಕೊಳ್ತೀರಿ, ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಕ್ಲೋಸ್ ಆಗಿದೆ ಎಷ್ಟಪ್ಪ, zero point six percentage positive. ಇಲ್ಲಿ ಕ್ಲೋಸ್ ಎಷ್ಟಾಗಿದೆ, ಅದಕ್ಕಿಂತ ಒಂದು point two zero percent minimum additional positive ಇದೆ. ಅಂದ್ರೆ ಮಾರ್ಕೆಟ್ ನಲ್ಲಿ ರಿಲಯನ್ಸ್ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ ಪಾಸಿಟಿವ್ ಓಪನ್ ಆಗೋದಕ್ಕೆ. ಅದನ್ನೇ ಕಂಪ್ಯಾರಿಸನ್ ಅನಾಲಿಸಿಸ್ ಅಂತೀವಿ. ಫ್ಯೂಚರ್ ಮಾಡ್ಕೊಂಡು ಮೋಟರ್ ನೋಡ್ಕೋತೀರಿ, about to breakout structure ಅಲ್ಲಿ ಇದೆ. ಅಂಡ್ ಇವತ್ತು ಯಾಕೋ ಮಾರ್ಕೆಟ್ ಇನ್ನೂ ಮೇಲೆಗಡೆ ಹೋಗ್ಲಿಲ್ಲ, ಆರ್ ಸಾವಿರ ಒಂಬತ್ನೂರ ಹತ್ರ ಹತ್ರನೇ ಸ್ಟಕ್ ಆಗಿದೆ. ನಾಳೆ ಮಾರ್ಕೆಟ್ ಪಾಸಿಟಿವ್ ನ ಶೋಕಾಸ್ ಮಾಡಿದ್ರೆ it's a continuation.
ಭಾರತಿ ಏರ್ಟೆಲ್ ನೋಡ್ಕೋತೀರಿ, ಅದು ಕೂಡ ಈಗ ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಬಂದ್ ನಿಂತ್ಕೊಂಡಿದೆ. ಬಾಕ್ಸ್ ಆದ್ಮೇಲೆ ಮಾರ್ಕೆಟ್ ಬಂದ್ ನಿಂತ್ಕೊಂಡಿರೋದು nineteen fifty major level resistance ಆಗಿದ್ದು ಅಲ್ಲೇ ಬಂದ್ ನಿಂತ್ಕೊಂಡಿದೆ. ಸೊ ನಾಳೆ ಹತ್ತೊಂಬತ್ ನೂರ ಐವತ್ತನ್ನ ದಾಟಿದ್ರೆ because of good news, then you can continue for even nineteen sixty to nineteen eighty level. Okay, so Amber Technologies, okay, enterprises ನ ನೋಡ್ಕೋತೀರಿ. ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ಒಂದ್ ಸ್ವಲ್ಪ ಕಾನ್ಸಲ್ಟೇಷನ್ ಮಾಡ್ಕೊಂಡಿದೆ. ಆಲ್ ಟೈಮ್ ಹೋಗ್ಲಿಕ್ಕೆ ರೆಡಿ ಇದೆ. ಎಂಟು ಸಾವಿರದ ಐದ್ನೂರ ಹತ್ರ ಹತ್ರ ಹೋಗಬಹುದು ಅನಿಸ್ತಿದೆ. ಯಾಕಪ್ಪ ಅಂದ್ರೆ ಮಾರ್ಕೆಟ್ ನೋಡ್ಕೋತೀರಿ, ಇದು ಮಾರ್ಕೆಟ್ ನಿನ್ನೆ ಬ್ರೇಕ್ಔಟ್ ಆದ್ಮೇಲೆ ಹದಿನಾರು ಸೆಪ್ಟೆಂಬರ್ ಬ್ರೇಕ್ಔಟ್ ಆದ್ಮೇಲೆ ಹದಿನೇಳು ಇವತ್ತಿನ ತಾರೀಕೆಲ್ಲ ಏನ್ ಮಾಡ್ದಪ್ಪ ಅಂತ ಪೂರ್ತಿ ಟೈಮ್ ಪಾಸ್ ಮಾಡ್ದ. ಸೊ ಟೈಮ್ ಪಾಸ್ ಮಾಡಿದ್ದು ಮಾರ್ಕೆಟ್ ಈಗ ಕಾನ್ಸಲ್ಟೇಷನ್ ಬ್ರೇಕ್ಔಟ್ ನ ಶೋಕಾಸ್ ಮಾಡಿದೆ. ಈ ಬಾಕ್ಸ್ ಡಬಲ್ ಸೈಜ್ ಮಿನಿಮಮ್ ಅಂತೂ ನೀವು ತಗೊಂಡ್ರೆ it might give you a potential momentum here. Hundred and seven ಅಂದ್ರೆ ಮಿನಿಮಮ್ ಅಂದ್ರೆ ಟೂ ಹಂಡ್ರೆಡ್ ಪಾಯಿಂಟ್ಸ್ ಅಂತ ಥಿಂಕ್ ಮಾಡೋಣ. It's could be about two eight thousand five hundred above ಅಂತ ಅನ್ಕೋತೀನಿ. ಸೊ ಎಸ್, ಮಾರ್ಕೆಟ್ ನಾಳೆ ಈ ರೀತಿ ಆಗಬಹುದು ಅನಿಸ್ತಿದೆ because of good news here. And important next ನೋಡ್ತಾ ಇರೋದು H A L. Okay, H A L ಕೂಡ ಬ್ರೇಕ್ಔಟ್ ಆಗಿದ್ದು ಅಂಡ್ ಅದರ ಮೇಲೆ ಟ್ರೆಂಡ್ ಲೈನ್ ಮೇಲೆ ನಿಂತ್ಕೊಂಡಿದೆ. Yes, it's of course continuation showcase ಮಾಡ್ತಾ ಇದ್ದು. ಟಾಪ್ ಬ್ರೇಕ್ ಆದ್ರೆ, ನಾಳೆಯ ಟಾಪ್ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಐದು ಸಾವಿರ ಅದ್ರ ಮೇಲ್ಗಡೆ ಟಾರ್ಗೆಟ್. ಎಮ್ ಅಂಡ್ ಎಂ ಮಾಡ್ಕೋತೀರಿ, ಡಿಸ್ಕಷನ್ ಮಾಡಿದ್ವಿ ಒನ್ ಅವರ್ ಥ್ರೂ ನ ಬ್ರೇಕ್ಔಟ್ ಆಗಿದೆ ಅಂತ ಹೇಳಿ. ಮಾರ್ಕೆಟ್ ಇವತ್ತು ಬ್ರೇಕ್ಔಟ್ ಮಾಡಿ ಕನ್ಸಿಸ್ಟೆಂಟ್ಲಿ ಸಸ್ಟೈನ್ ಕೂಡ ಆಗಿದೆ. ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಮಾರ್ಕ್ ಮಾಡಿಟ್ಕೋತೀನಿ, that is here ಮೂರ್ ಸಾವಿರದ ಆರ್ನೂರ ಐವತ್ತು. ಇದನ್ನ ನಾಳೆ ದಾಟ್ಕೋತಾ ಇದ್ರೆ ಕಾಣ್ತಾ ಇರೋ ಟಾರ್ಗೆಟ್ ಇಲ್ಲಿದೆ ಮೂರ್ ಸಾವಿರದ ಏಳ್ನೂರು. Okay, so yes, in M and M is a bullish position. So overall market ನ ಟೋಟಲ್ ನಾನು ಕೂಡ ಅಬ್ಸರ್ವೇಷನ್ ಮಾಡಿದ್ರೆ ಈಗ ಅನಿಸ್ತಾ ಇರೋದು ಮಾರ್ಕೆಟ್ ಗ್ಯಾಪ್ ಅಪ್ಪೇ ಅಂತ ಹೇಳಿ. ಯಾವುದೇ ರೀತಿ ರ್ಯಾಂಡಮ್ ಥಿಂಕಿಂಗ್ ಇಲ್ವೇ ಇಲ್ಲ. Market will be giving you hundred points gap up, changes definitely ಇರುತ್ತೆ. ಅದನ್ನ ಟ್ರೈ ಮಾಡ್ತೀನಿ ಆಸ್ it is ನಾ ಅದನ್ನ ಅಪ್ಡೇಟ್ ಮಾಡ್ಲಿಕ್ಕೆ. ಇವತ್ತು ಕೆಲವೊಂದು ಪರ್ಸನಲ್ ರೀಸನ್ಸ್ ಇದ್ವು, ಅದಕ್ಕೋಸ್ಕರ ನಿಮಗೆ ಯಾವುದೇ ರೀತಿ ಅಪ್ಡೇಟ್ಸ್ ಕೊಡ್ಲಿಕ್ಕೆ ಆಗ್ಲಿಲ್ಲ. ಅಂಡ್ ಎನಿವೇ, ನಾಳೆಯಿಂದ ನಿಮ್ ಹತ್ತೊಂಬತ್ತನೇ ತಾರೀಕಿಂದ ಕ್ಲಾಸಸ್ ನ ಶುರು ಮಾಡ್ತಾ ಇದ್ದೀವಿ. ಶುಕ್ರವಾರ ದಿನ ಸಂಜೆ ಏಳುವರೆಯಿಂದ. ಈಗಲೂ ಕೂಡ ನಾಲ್ಕರಿಂದ ಐದು ಸೀಟ್ಗಳಿರ್ಬೋದು. ಯಾರಿಗಾದ್ರೂ ಇಷ್ಟ ಇದ್ರೆ ಸಿಲೆಬಸ್ ಕಾಪಿನ ನೀಟಾಗಿ ಓದ್ಕೊಳ್ತೀರಿ. ಯಾವುದೇ ರೀತಿ ಯಾರಿಗೂ ಫೋರ್ಸ್ ಕೂಡ ಮಾಡಲ್ಲ. ನೀವು ಬನ್ನಿ ಬನ್ನಿ ಅಂತ ನಿಮ್ಗೆ ಯಾರಿಗೂ ಫೋನು ಹಚ್ಚೋದಿಲ್ಲ. Because ಇಲ್ಲಿ ವಿದ್ಯೆ ಬೇಕಾದ್ರೆ ನೀವೇ ಬರ್ತೀರಿ, ಚೆನ್ನಾಗಿ ಕಲಿತೀರಿ, ನೀವು ದುಡ್ಡು ಮಾಡ್ಕೊಳ್ತೀರಿ. ಇದು ನಿಮ್ಮ ಅಭ್ಯುದಯಕ್ಕೆ ಒಂದು ಹಾದಿ ಅಂತ ತಿಳ್ಕೊಳ್ತೀನಿ. ಎನಿವೇ, ಈ ಕ್ಲಾಸಸ್ನ ಶುರು ಮಾಡಾದ್ಮೇಲೆ ನೆಕ್ಸ್ಟ್ ಬ್ಯಾಚ್ ಇರೋದೇ ಮುಂದಿನ ವರ್ಷ, ಅದು ಎರಡ್ ಸಾವಿರ ಇಪ್ಪತ್ತಾರನಲ್ಲಿ. ಎನಿವೇ, ಫಾರ್ ರಿಮೈಂಡಿಂಗ್ ಪರ್ಪಸ್ ಹೇಳಿದ್ದೀನಿ. ಇಷ್ಟ ಇದ್ರೆ ಜಾಯ್ನ್ ಆಗ್ತೀರಿ, ಯಾರು ಕೂಡ ಫೋರ್ಸ್ ಅಂತೂ ಮಾಡೋದೇ ಇಲ್ಲ. ಓಕೆ, ಎನಿವೇ, ವಿಡಿಯೋ ಅಂತೂ ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.